ಮೀಡಿಯಾ ನ್ಯೂಸ್ ಚಾನೆಲ್ಗೆ ಸ್ವಾಗತ. ನಾನು ವಿದ್ಯಾ ಪರಶುರಾಮ್. ಧರ್ಮಸ್ಥಳ ಸಂಸ್ಥೆಯಿಂದ ಬಡವರ ಸರ್ವತೋಮುಖ ಬೆಳವಣಿಗೆಗೆ ಕಾರಣವಾಗಿದೆ. ಗಣಿನಗರಿ ಬಳ್ಳಾರಿಯ ಡಾಕ್ಟರ್ ಜೋಳದರಾಶಿ ದೊಡ್ಡನಗೌಡ ರಂಗಮಂದಿರದಲ್ಲಿ ಪರಮಪೂಜ್ಯ ಪದ್ಮಭೂಷಣ ಡಾಕ್ಟರ್ ಡಿ ಶ್ರೀ ವೀರೇಂದ್ರ ಹೆಗಡೆಯವರು ಮತ್ತು ಮಾತೃಶ್ರೀ ಡಾಕ್ಟರ್ ಹೇಮಾವತಿ ವೀರೇಂದ್ರ ಹೆಗಡೆಯವರ ಮಾರ್ಗದರ್ಶನದೊಂದಿಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಆಯೋಜಿಸಲಾಯಿತು. ಈ ಕಾರ್ಯಕ್ರಮವನ್ನು ಶ್ರೀ ಮ ನಿ ಪ ಕಲ್ಯಾಣ ಮಹಾಸ್ವಾಮಿಗಳು ಉದ್ಘಾಟಿಸಿದರು. ಬಳ್ಳಾರಿ ಜಿಲ್ಲೆಯ ಬಳ್ಳಾರಿ ತಾಲೂಕಿನ ಬ ಮಟ್ಟದ ಪ್ರಗತಿ ಬಂಧು ಸ್ವಸಹಾಯ ಸಂಘಗಳ ಒಕ್ಕೂಟದ ಪದಾಧಿಕಾರಿಗಳ ಈ ಕಾರ್ಯಕ್ರಮದ ಬಗ್ಗೆ ಶ್ರೀ ಸಲೀಂ, ಪ್ರಾದೇಶಿಕ ವ್ಯವಸ್ಥಾಪಕರು ವಿವರಿಸಿದರು. ಈ ಕಾರ್ಯಕ್ರಮದಲ್ಲಿ ಅನೇಕ ಮಹಿಳೆಯರು, ಸದಸ್ಯರು, ಕಾರ್ಯಕರ್ತರು ಭಾಗವಹಿಸಿದರು. ವರದಿ ಎಂ ಎಲ್ ವೆಂಕಟೇಶ್, ಪ್ರಧಾನ ಸಂಪಾದಕರು, ಮೀಡಿಯಾ ನ್ಯೂಸ್ ಚಾನೆಲ್, ಬಳ್ಳಾರಿ.
ನನ್ನದು ಬ್ಯಾಂಕಿನಿಂದ ನೀವು ಏನೇ ಫೈನಾನ್ಸ್ ಮಾಡಿ ಅದರ ತೀರಿಸುವ ಜವಾಬ್ದಾರಿ ಅಥವಾ ಅವರನ್ನು ಋಣಮುಕ್ತರನ್ನಾಗಿ ಮಾಡುವಂಥ ಜವಾಬ್ದಾರಿ ನಂದು, ನೀವು ಫೈನಾನ್ಸ್ ಮಾಡ್ತಾ ಹೋಗಿ ಅಂತ. ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆಯವರಂತವರು ಹೇಳಿದ ಮೇಲೆ ಯಾವ ಬ್ಯಾಂಕ್ ತಾನೇ ಹಿಂದಕ್ಕೆ ಹೋಗ್ತದೆ? ಈಗಿನ ಈಗಿನ ಈಗ ಯಾವ್ದೇ ನಮ್ಮ ಬ್ಯಾಂಕಿನಲ್ಲಿ, ನಮ್ಮ ಕರ್ನಾಟಕ ನಾಲ್ಕಲ್ಲಿ ಬಳ್ಳಾರಿ, ಒಂದು ಲಕ್ಷ ಜನಗಳಿಗೆ, ಒಂದು ಲಕ್ಷ ಗುಂಪುಗಳಿಗೆ ಕನಿಷ್ಠ ಅಂದ್ರೆ ಮೂರು ಸಾವಿರ ಎರಡು ಸಾವಿರದ ಎಂಟುನೂರು ಕೋಟಿ ಫೈನಾನ್ಸ್ ಅಂತ ಬ್ಯಾಂಕಿಂದ ಆಗಿದೆ. ನಾವೇನು ಮಾಡ್ತೀವಿ? ಒಬ್ಬೊಬ್ಬರಿಗೆ ಹತ್ರ ಮನೆ ಹೋಗಿ ಐವತ್ತು ಸಾವಿರ ತಗೋ, ಲಕ್ಷ ತಗೋ, ನೂರು ತಗೋ ಅಂತ ಹೋಗೋದಕ್ಕಿಂತ ಒಬ್ಬ ಸಂಸ್ಥೆಯ ಮುಖ್ಯಸ್ಥರು ಜಾಮೀನು ಅಥವಾ ಅವರಾಗಿ ನಿಂತ್ಕೊಂಡಿದ್ದಾರೆ. ಅಂದ್ರೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಫೈನಾನ್ಸ್ ಅಂದರೆ ನಾವು ಯಾವುದೇ ಮನುಕುಲಾಗಿಲ್ದಂಗೆ ಎಲ್ಲ ರೀತಿಯ, ಈ ಮೊದಲು ಐದು ಲಕ್ಷವರೆಗೆ ಫೈನಾನ್ಸ್ ಇತ್ತು, ಈಗ ಹತ್ತು ಲಕ್ಷ ಮಾಡಿದ್ದೀವಿ. ಇನ್ನು ಗುಂಪುಗಳ ರೇಟಿಂಗ್ ನೋಡ್ಕೊಂಡ್ಬಿಟ್ಟು ಅವರಿಗೆ ಹದಿನೈದು ಲಕ್ಷವರೆಗೆ ಸಾಲ ಕೊಡುವ ಒಂದು ವ್ಯವಸ್ಥೆ ಇದೆ. ಅದು ಯಾವ ರೀತಿಯಲ್ಲಿ? ಬರೀ ಕೇವಲ ಹದಿನಾಲ್ಕು ಪರ್ಸೆಂಟ್ ಬಡ್ಡಿಯಲ್ಲಿ. ದಯವಿಟ್ಟು ಗಮನಿಸಿ, ಸುಳ್ಳು ಸುಳ್ಳು ಮಾಹಿತಿಗಳು, ನಲವತ್ತು ಪರ್ಸೆಂಟು, ಆ ಮೂವತ್ತು ಪರ್ಸೆಂಟು ಕಮಿಷನ್ ತಿಂತಾರೆ, ಇವೆಲ್ಲ ಬೋಗಸ್ ಸುದ್ದಿಗಳು. ಎಲ್ಲರೂ ದಯವಿಟ್ಟು ಕಿವಿ ಕೊಟ್ಟು ಕೇಳಿ. ಧರ್ಮಸ್ಥಳದ S K D R D P ಸಂಸ್ಥೆ ಯಾವುದೇ ರೀತಿಯ ದೋಖ ಮಾಡಿದೆ, ಕೇವಲ ಹದಿನಾಲ್ಕು ಪರ್ಸೆಂಟು ಅವರು ಬಡ್ಡಿಯನ್ನು ಹಾಕ್ತಾ ಇದ್ದಾರೆ ಬ್ಯಾಂಕಿಂಗ್ ರೇಟಲ್ಲಿ. ಅದಕ್ಕೆ ಪ್ರತಿಯಾಗಿ ನಾವು ಬ್ಯಾಂಕ್ನವರು ಸೇವಾ ಶುಲ್ಕ ಅಂತೇಳಿ ಆ ಪ್ರತಿನಿಧಿ, ಬ್ಯಾಂಕ್ ಬಿಸ್ನೆಸ್ ಕರೆಸ್ಪಾಂಡೆಂಟ್ ಅಂತ ತಗೊಂಡಿದ್ದೀವಿ ನಾವು. S K D R D P business correspondent ಅಂತ ತಗೊಂಡಿದ್ದೀವಿ. ಅದಕ್ಕೆ ನಾವು ಸೇವಾ ಶುಲ್ಕವಾಗಿ ಬ್ಯಾಂಕಿನಿಂದ ಐದು ಪರ್ಸೆಂಟ್ ಕೊಡ್ತೀವಿ. ಆ ಐದು ಪರ್ಸೆಂಟ್ ಅಲ್ಲಿ ಸಿಬ್ಬಂದಿಯ ಸಂಬಳ ಅವೆಲ್ಲವನ್ನು ಅವರು ನೋಡ್ಕೊಳ್ತಾ ಇದ್ದಾರೆ. ಇದರಿಂದ ಕಸ್ಟಮರ್ ಗ್ರಾಹಕರಿಗೆ ಯಾವುದೇ ರೀತಿಯ ಹಿಡನ್ ಚಾರ್ಜಸ್ ಆಗ್ತಾ ಇಲ್ಲ. ಎಲ್ಲವನ್ನು ಧರ್ಮಸ್ಥಳದ ಶ್ರೀಗಳು ಭರಿಸ್ತಾ ಇದ್ದಾರೆ. ಆ ಹಿಂದೆ ಹಿಂದೆ ನಡೀತಕ್ಕಂಥ ದಾನದ ಬಗ್ಗೆ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡ್ತಾ ಇದ್ದಾರೆ, ನಿರಂತರ ವೃದ್ಧಾಶ್ರಮ ನಡೆಸ್ತಾ ಇದ್ದಾರೆ, ಎಲ್ಲ ಅನ್ನದಾನ ಆಗ್ತಾ ಇದೆ ಪ್ರತಿ ದಿವಸ. For your kind information, corona ಬಂದಾಗ ಇಡೀ ದೇಶದಲ್ಲಿ ಯಾವುದೇ ರೀತಿಯ ಹೋಟೆಲ್ಲು, ಆ ಮನೆಗಳಲ್ಲಿ ಊಟ ಇಲ್ಲಿ ಸಿಗ್ತಾರಂತ ಪರಿಸ್ಥಿತಿಯಲ್ಲಿ ದಿನನಿತ್ಯದ ಅನ್ನದಾಸೋಹ ನಡೀತಾ ಇರೋದು ಏಕೈಕ ಕ್ಷೇತ್ರ ಧರ್ಮಸ್ಥಳ ಮಾತ್ರ. ಇದೊಂದು ನೆನಪಿಟ್ಕೊಳ್ಳಿ. ಹಾಗೆ ಶ್ರೀಗಳು ಈಗ ಇತ್ತೀಚೆಗೆ ಸುದ್ದಿಗಳು ಏನೇನೋ ನಲವತ್ತು ಪರ್ಸೆಂಟ್ ಅಂತ ಹಾಗೆ ಅಂತ ಸುಮ್ಮನೆ ಬೇಗ ಸೋಷಿಯಲ್ ಮೀಡಿಯಾ ವೇಸ್ಟ್ ವೇಸ್ಟ್ ಮನಿ ಅನ್ಕೊಳ್ಳಿ. ಅದರಲ್ಲಿ ಏನೋ ಒಳ್ಳೆ ಒಂದು ಮೂಲೆಯಲ್ಲಿ ಕೂತ್ಕೊಂಡು ಏನೋ ಒಂದು ನಾಲ್ಕು ಅಕ್ಷರ ಟೈಪ್ ಮಾಡ್ಬಿಟ್ಟು ಅದೇನಂತಾರಲ್ಲ, ಈಗ ನಾಯಿ ಕೊಡಗಳಲ್ಲಿ ಆಗ್ಬಿಟ್ಟು ಮೈಕ್ರೋ ಫೈನಾನ್ಸಸ್ ಅಂತ ಒಂದು ಕಾಲೋನಿ ಹೋದ್ರೆ ಇಪ್ಪತ್ತು ಮೈಕ್ರೋ ಫೈನಾನ್ಸ್ ಬೋರ್ಡ್ ಹಾಕೊಂಡಿರ್ತಾರೆ. ಅವನ ನೆಲೆ ಏನಿದೆ, ಅವನ ಅಡ್ರೆಸ್ ಏನು ಯಾರಿಗೂ ಗೊತ್ತಿಲ್ಲ. ಕೇಳಿದ್ರೆ ಹೈದರಾಬಾದ್ ಇದೆ, ಬೆಂಗಳೂರಲ್ಲಿ, ಬಾಂಬೆ ಇದೆ ಅಂತ. ಅಂತ ಫೈನಾನ್ಸ್ಗಳು ನಿಮಗೆ ಹಿಡನ್ ಚಾರ್ಜಸ್ಸು ಅಂತ ಇಂಥವನ್ನ ಚಾರ್ಜ್ ಮಾಡ್ತಾ ಇದೆ. ಆದರೆ ಇವರು ಬ್ಯಾಂಕಿನ ಮೂಲಕ ಬ್ಯಾಂಕಿನಿಂದಲೇ ಬರುವಂತಹ ಫಂಡ್ಸನ್ನು ಬೇರೆ ಬೇರೆ ರೀತಿಯಲ್ಲಿ ಯಾರ್ಯಾರು ನಿರ್ಗತಿಕರು ಬಡವರಿದ್ದಾರೆ ಅವರೆಲ್ಲವನ್ನ ಸು ಅವರೆಲ್ಲವನ್ನ ಐಡೆಂಟಿಫೈ ಮಾಡಿ ಅವ್ರು ಬಿ ಸಿಲಿದ್ದಾರೆ, ಕಾರ್ಯಕ್ರಮದ ಪ್ರತಿನಿಧಿಗಳಿದ್ದಾರೆ, ಸ್ವಚ್ಛ ಮನೆಯಿಂದ ಕೆಲಸ ಮಾಡ್ತಾ ಇದ್ದಾರೆ. ಧರ್ಮಸ್ಥಳದಲ್ಲಿ ಕೆಲಸ ಏನು ಮಾಡ್ತಾ ಇದ್ದಾರೆ, ಅವ್ರು ಯಾವುದೇ ಆಸೆ ಆಮಾಸೆಗಳಿಗೆ ಬಲಿ ಆಗ್ತಾ ಇಲ್ಲ. ಸ್ವಚ್ಛ ಮನಸ್ಸಿನಲ್ಲಿ ಕೆಲಸ ಮಾಡಿದ್ರೆ ಮಾತ್ರ ಬನ್ನಿ ಅಂತ ಅವ್ರನ್ನೆಲ್ಲ ಕರ್ಕೊಂಡು ಈ ಒಂದು ಸೇವಾ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಈಗ ನಮ್ಮ ಬ್ಯಾಂಕಿನಿಂದ ಸರಿಸುಮಾರು ಎರಡು ಎರಡು ಸಾವಿರದ ಎಂಟುನೂರು ಕೋಟಿ ಫೈನಾನ್ಸ್ ಆಗಿದೆ. ಕರ್ನಾಟಕದ ಕೆಲವೊಂದು ಜಿಲ್ಲೆಗಳಲ್ಲಿ ಮಾತ್ರ ನಮ್ಮ ಬ್ಯಾಂಕ್ ಇದೆ, ಬೇರೆ ಜಿಲ್ಲೆಯಲ್ಲಿ ಬೇರೆ ಬೇರೆ ಬ್ಯಾಂಕ್ಗಳು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾವೆ. ಸೊ ಇನ್ನು ಏನಾದರೂ ಯಾರಿಗಾದ್ರೂ ಡೌಟ್ ಇದ್ರೆ, ಈಗ ಪ್ರತಿ ಸಲ ಬಂದಾಗ ಬ್ಯಾಂಕಿನಲ್ಲಿ ಪಾಸ್ಬುಕ್ ಎಂಟ್ರಿ ಮಾಡಿ ಎಲ್ಲ ಇದ್ರೆ ಪಾಸ್ಬುಕ್ ಗೀಸ್ಬುಕ್ ಎಲ್ಲ ಸಿಸ್ಟಮ್ ಎಲ್ಲ ಓಲ್ಡ್ ಆಗ್ತಾ ಇದೆ. ಪೇಪರ್ಲೆಸ್ ಬ್ಯಾಂಕಿಂಗ್ ಆಗಿಂದ ಸ್ಟೇಟ್ಮೆಂಟ್ ಕೊಡ್ತಾ ಇದೆ ಬ್ಯಾಂಕಿನಿಂದ ಮಂತ್ಲಿ ಸ್ಟೇಟ್ಮೆಂಟ್. ಅಥವಾ ನಿಮ್ಮ ಅವರೆಲ್ಲ ಯಾಕಂದ್ರೆ ಈಗ ಇದು ಪೇಪರ್ಲೆಸ್ ಬ್ಯಾಂಕಿಂಗ್ ಆಗಬೇಕು, ಒಂದು ಕ್ಷೇತ್ರ ಅಲ್ಲ, ಸ ಒಂದು ಲಕ್ಷ ಜನಗಳ ಗುಂಪುಗಳಿಗೆ ಪೇಪರ್ ಸ್ಟೇಟ್ಮೆಂಟ್ ಕೊಡಬೇಕಾದ್ರೆ ಎಷ್ಟಾಗ್ತದೆ, ಟೈಮ್ ಎಷ್ಟು ಅಂತೇಳಿ. ಆದ್ದರಿಂದ ಯಾವುದೋ ಬ್ಯಾಂಕ್ಗಳಲ್ಲಿ ಪಾಸ್ಬುಕ್ ಕೊಡಲಿಲ್ಲ ಅಂತ ಒಂದು ಮನಸ್ಸಿಗೆ ಬಂದ ಕೂಡ ಡೌಟು ಅಂತ ಕ್ರಿಯೇಟ್ ಮಾಡ್ಕೊಳಕ್ ಹೋಗ್ಬೇಡಿ ದಯವಿಟ್ಟು. ಈಗ ನಿಮ್ಮಲ್ಲಿ ಏನಾದರೂ ವಾರ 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 ಕಟ್ಟಿಸ್ಕೊಡ್ತಾ ಇದ್ದಾರೆ, ನಿಮ್ಗೆ ಈಸಿ ಅನಿಸ್ತಾ ಇದೆ ಇಲ್ಲ ಕಷ್ಟ ಆಗ್ತಾ ಇದೆ ವಾರ ವಾರ ಕಟ್ಟೋದು? ಈಸಿ ಆಗ್ತಾ ಇದೆ ಅಲ್ವಾ? ಯಾಕೆಂದ್ರೆ ನನ್ನ ಒಂದು ಇದರಲ್ಲಿ ಒಂದು ಲಕ್ಷ ಸಾಲ ತಗೊಂಡ್ರೆ ನೀವು ಒಂದು ವಾರಕ್ಕೆ ಒಂದು ಸಾರಿ ಒಂದು ವಾರ ವಾರ ಕಟ್ಕೊಂಡು ಒಂದು ಲಕ್ಷಕ್ಕೆ ಬರೀ ಆರು ಸಾವಿರದ ಒಂಬೈನೂರು ಚಿಲ್ಲರೆ ಬಡ್ಡಿ ಕಟ್ಟಬೇಕಾಗ್ತದೆ. ಅದೇ ತಿಂಗಳಿಗೆ ತಗೊಂಡು ತಿಂಗಳ ತಿಂಗಳ ಕಟ್ಟುವಂತಾದ್ರೆ ನಿಮಗೆ ಹತ್ತು ಹತ್ತು ಸಾವಿರ ರೂಪಾಯಿ ಚಿಲ್ಲರೆ ಕಟ್ಟಬೇಕಾಗ್ತದೆ. ಇಲ್ಲಪ್ಪ ಒಂದು ಸಲ ತಗೊಂಡು ಒಂದು ವರ್ಷ ಕಟ್ಬಿಡ್ತೀವಿ ಅಂದ್ರೆ ಹನ್ನೆರಡು ಸಾವಿರ ಚಿಲ್ಲರೆ ಬಡ್ಡಿ ಕಟ್ಟಬೇಕಾಗ್ತದೆ. ಅಂದ್ರೆ ಯಾವ್ದು ಈಸಿ ಹೇಳಿ? ಆರು ಸಾವಿರದ ಒಂಬೈನೂರು ಇಸ್ತಾನೆ. ಸೊ ಅದಕ್ಕಾಗಿ ನಿಮ್ಗೆ ಆಮೇಲೆ ಗೊತ್ತು ಆಗೋದಿಲ್ಲ. ವಾರ ವಾರ ಕಟ್ಟೋದ್ರಿಂದ ನಿಮ್ಮ ಮನೆ ಹತ್ರ ನಿಮ್ಮ ಪ್ರತಿನಿಧಿಗಳು ಬರೋದ್ರಿಂದ, ಏ ಬರ್ತಾರಪ್ಪ, ಪ್ರತಿನಿಧಿಗಳು ಬರ್ತಾರಪ್ಪ ಅಂತ ಕಾಯ್ತಾ ಇರ್ತಾರೆ. ಆಮೇಲೆ ಧರ್ಮಸ್ಥಳ ಶ್ರೀ ಮಂಜುನಾಥ ಕ್ಷೇತ್ರದಿಂದ ಏನಿದೆಯಲ್ಲ, ಯಾವ ಯಾರು ಯಾರು ಉದ್ಧಾರ ಆಗಿ ಒಬ್ಬರು ಹೇಳಿ ಸರ್ ಪ್ಲೀಸ್.